ಸ್ನೇಹಿತರೆ ನಮಸ್ಕಾರ. ನನ್ನ ಯುಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇದು ನೇಪಿಯರು. ಇದು ಎಲ್ಲಿ ಎಲ್ಲ ಏನೇನಕ್ಕೆಲ್ಲ ಉಪಯೋಗಕ್ಕೆ ಬರುತ್ತೆ ಅಂದರೆ ದನಗಳಿಗೆ ಮೇವು ಕೂಡ ಆಗುತ್ತೆ, ಮತ್ತು ನಮಗೆ ನಮ್ಮ ಜಮೀನಿಗೆ ಬೇಲಿ ಥರನೂ ಆಗುತ್ತೆ. ಇದನ್ನು ಆದಷ್ಟು ನೀವು ಎಲ್ಲೂ ಒಳಗಡೆ ಜಮೀನು ಒಳಗಡೆ ಎಲ್ಲೂ ಹಾಕದೆ ಬಾರ್ಡ್ರಲ್ಲಿ ಹಾಕ್ಕೊಳ್ಳೋದು ಉತ್ತಮ ಅಂತ ನನ್ನ ಅನಿಸಿಕೆ. ಯಾಕೆಂದರೆ ಇದು ಬಾರ್ಡ್ರಲ್ಲಿ ಹಾಕಿರೆ ನಿಮ್ಮ ಜಮೀನಿಗೆ ಸ್ವಲ್ಪ ಸೇಫ್ಟಿನೂ ಇರುತ್ತೆ, ಯಾರೂ ಅಷ್ಟು ಸುಲಭನಾಗಿ ಬರೋಕ್ಕಾಗಲ್ಲ. ಇದೊಂಥರ ಲೈಟಾಗಿ ಸುಂಕಿದೆ ಇದು ಹುಲ್ಲು. ಕೆಲವೊಂದು ನೇಪಿಯರ್ಗಳು ಏನಾಗಿವೆ ಅಂದರೆ ಈಗ ಸುಂಕಿಲ್ದವು ಕೂಡ ಇದ್ದಾವೆ, ಬಟ್ ಇವು ಇದು ಸ್ವಲ್ಪ ಸುಂಕಿದೆ. ಈ ಸುಂಕಿರೋದ್ರಿಂದ ಯಾರೂ ಅಷ್ಟು ಸುಲಭನಾಗಿ ಒಳಗೆ ಬರೋಕ್ಕಾಗಲ್ಲ, ಸ್ವಲ್ಪ ಕುಯ್ಕೊಂಬಿಡುತ್ತಿದ್ದು. ಮತ್ತು ನಿಮಗೆ ಇದು ಕುಯ್ತಾ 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 ಬರ್ತಾನೆ ಇರುತ್ತೆ ಸ್ನೇಹಿತರೆ. ಏನು ಅಷ್ಟು ಅತಿ ಹೆಚ್ಚಾಗಿ ನೀರು ಕೇಳಲ್ಲ ಇದು, ಅತಿ ಹೆಚ್ಚು ಗೊಬ್ಬರನೂ ಕೇಳಲ್ಲ. ನೋಡಿ, ಬದಿನ ನಿಮ್ಮ ಬಾರ್ಡ್ರಲ್ಲಿ ಈ ಥರ ಹಾಕ್ಕೊಬಿಟ್ರೆ ಅದು ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ, ಮತ್ತು ದನಿಗೆ ಮೇವು ಕೂಡ ಆಗುತ್ತೆ. ನೋಡಿ ಏನು ಸೊಗಸಾಗಿ ಬಂದೈತೆ. ಇದಕ್ಕೆ ಏನು ಗೊಬ್ಬರ ಗಿಬ್ಬರ ಏನೂ ಹಾಕಿಲ್ಲ ಸ್ನೇಹಿತರೆ. ನೋಡಿ, ಇದು ಮೋಸ್ಟ್ಲಿ ಒಂದೊಂದು ದನ ಇರೋರಿಗೆ ಇದು ಒಂದೊಂದು ಬುಡನೇ ಸಾಕು, ಒಂದು ರಾತ್ರಿ ಪೂರ್ತಿ ಮೇವಾಗುತ್ತೆ ಇದರಲ್ಲಿ. ಮತ್ತು ನಾವು ಜೋಳ ಪಾಳ ಹಾಕ್ದಾಗ ಏನಾಗ್ತದೆ ಅಂದರೆ ಮಳೆಗಿಳೆ ಹುಯ್ದಾಗ ಆ ಜೋಳ ಕುಯ್ಯೋಕೆ ಹೋದರೆ ಬರೀ ಬೇರು ಬರುತ್ತೆ. ಬಟ್ ಈ ಮೇವಲ್ಲಿ ಆ ಥರ ಬೇರು ಗೀರೆಲ್ಲ ಏನು ಜಾಸ್ತಿ ಬರಲ್ಲ. ನೋಡಿ, ಈ ಥರ ಇದು ಈ ಥರ ಬಂದಿದೆ. ಇದಾಗಲೇ ಸುಮಾರು ನಾವು ನಾಲ್ಕೈದು ಸಲ ಕುಯ್ದಿದ್ದೀವಿ ಸ್ನೇಹಿತರೆ. ನಾಲ್ಕೈದು ಸಲ ಕುಯ್ತಾ ಕುಯ್ತಾ ಇದು ಎಷ್ಟು ಫಾಸ್ಟಾಗಿ ನೀವು ಕುಯ್ತೀರೋ ಅಷ್ಟೇ ಫಾಸ್ಟಾಗಿ ಇದು ಬರುತ್ತೆ, ಮತ್ತೆ ಮತ್ತೆ ಬರ್ತಾನೇ ಇರುತ್ತೆ ಇದು. ಒಂದು ಕಡ್ಡಿ ಹಾಕಿ ಒಂದು ಕಡ್ಡಿ ಕುಯ್ದರೆ ಅದರಲ್ಲಿ ಒಂದು ಕಡ್ಡಿಯಿಂದ ಹತ್ತು ಕಡ್ಡಿ, ಹದಿನೈದು, ಇಪ್ಪತ್ತು, ಮೂವತ್ತು, ಐವತ್ತರ ತನಕ ಒಂದೊಂದು ಬುಡದಲ್ಲಿ ಒಡ್ಕೊಳ್ಳುತ್ತೆ ಸ್ನೇಹಿತರೆ ಇದು. ನೋಡಿ, ಇವೆಲ್ಲ ಹಾಕಿದ್ದ ಒಂದೊಂದೇ ಕಡ್ಡಿಗಳೇ. ಆ ಒಂದೊಂದೇ ಕಡ್ಡಿಗಳೇ ಇವತ್ತು ಏನಿಲ್ಲ ಅಂದರೂ ಒಂದು ಐವತ್ತು ಕಡ್ಡಿವರೆಗೂ ಕಣ್ಣಾಗಿದೆ ಬುಡದಲ್ಲೆಲ್ಲ.
ಸ್ನೇಹಿತರೆ, ಇದು ಒಂದು ಆರರಿಂದ ಎಂಟು ಅಡಿವರೆಗೂ ಬೆಳೆಯುತ್ತೆ. ಇದು ತೆನೆ ಹೊಡೆಯೋದ್ಕಿಂತ ಮುಂಚೆನೇ ಕುಯ್ದು ದನಗಳ್ಗೆ ಹಾಕಿದ್ರೆ ಸೂಕ್ತ.
ಮತ್ತು ಈ ಗಬ್ಬಾಗಿರೋ ಹಸುಗಳ್ಗೆ ಇದನ್ನು ಮೇವು ಹಾಕ್ಬಾರ್ದು ಅಂತಾರೆ ಸ್ನೇಹಿತರೆ. ಯಾಕೆಂದರೆ ಇದು ಸ್ವಲ್ಪ ಸುಂಕಿರೋದ್ರಿಂದ ಅದು ಸರಿ ಹೋಗಲ್ಲ ಅಂದ್ಬಿಟ್ಟು ಗಬ್ಬಾಗಿರೋ ಹಸುಗಳ್ಗೆ ಇವನ್ನ ಹಾಕ್ಬಾರ್ದು ಅಂತ ಹೇಳ್ತಾರೆ ನಮ್ಮ ಕಡೆ. ಮತ್ತು ಆದಷ್ಟು ಇದನ್ನು ಮಿಷಿನಲ್ಲಿ ಕಟ್ ಮಾಡಿ ಮಿಷಿನಲ್ಲಿ ಕಟ್ ಮಾಡಿ ಹಾಕಿದರೆ, ಪೀಸ್ ಪೀಸ್ ಮಾಡಿ ಹಾಕಿದ್ರೆ ಚೆನ್ನಾಗಿ ತಿಂತಾವೆ ದನಗಳು. ಇಲ್ಲ ನೀವು ಇದನ್ನೇ ಬರೀ ಕಡ್ಡಿ ಕುಯ್ಕೊಂಡು ಹಾಕಿದ್ರೆ ಬರೀ ಎಲೆ ಎಲೆ ತಿಂದು ಕಡ್ಡಿ ಎಲ್ಲ ಬಿಟ್ಬಿಡ್ತವೆ. ಮೇಯ್ನು ಮಿಷಿನ್ ಇದ್ದರೆ ಒಂದೊಂದು ಅದು ಚಂದ. ಮಿಷಿನ್ಗೆ ಹಾಕ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಹಾಕಿದ್ರೆ ಚೆನ್ನಾಗಿ ತಿಂತವೆ. ಇದು ಮೇಕೆಗಳಿಗೂ ಸಹ ಮೇಕೆಗಳಿಗೂ ಸಹ ಹಾಕ್ತಾರೆ. ಮೇಕೆ ದನಗಳು ಎಲ್ಲವಕ್ಕೂ ಹಾಕ್ಬೋದು. ಬಟ್ ಏನಂದರೆ ಸ್ವಲ್ಪ ಗಬ್ಬಾಗಿರೋ ಟೈಮಲ್ಲಿ ಇದನ್ನು ಹಾಕ್ಬಾರ್ದು ಅಂತ ಕೆಲವೊಂದಷ್ಟು ಜನ ಹೇಳ್ತಾರೆ.